ಕಾವೇರಿ ಬೃಂದಾವನ ಅಮ್ಯೂಸ್ಮೆಂಟ್ ಪಾರ್ಕ್, ಈಗೇನು ಬೃಂದಾವನ್ ಗಾರ್ಡನ್ ಇದೆ, ಬೃಂದಾವನ್ ಉದ್ಯಾನವನ ಇದೆ, ಅದನ್ನು ಇನ್ಯಾವ ರೀತಿ ಅಪ್ಗ್ರೇಡ್ ಮಾಡಲಿಕ್ಕೆ ಸಾಧ್ಯ? ಆ ನಮ್ಮ ಹೆಸರು, ನಮ್ಮ ನದಿ ಎರಡು ಕೂಡ ಅದು ಇರ್ತದೆ. ನಮ್ಮ ಬ್ರ್ಯಾಂಡ್ ಯಾಕೆ ನಾವು ಬೇರೆಯವ್ರು ಕೊಡಬೇಕು? ನಮ್ಮ ಬ್ರ್ಯಾಂಡ್ ನಮ್ಮ ಹತ್ರನೇ ಇರ್ತದೆ, ನಿಮ್ಮ ಬ್ರ್ಯಾಂಡ್ ನಿಮ್ಮ ಹತ್ರನೇ ಇರ್ತದೆ. ಏನು ಮಾಡಲ್ ಬರ್ತದೆ, ಏನು ಹೇಳ್ತದೆ, ನಾವೇನು ಪ್ಲಾನ್ ಮಾಡಿದೀವಿ ಅಂತೆಲ್ಲ ಮುಂದಕ್ಕೆ ನಿಮಗೆಲ್ಲ ಗೊತ್ತೇ ಆಗ್ತದೆ. ಈಗ ಪಾರ್ಕಿಂಗ್ ಭಾಳ ಜಾಗ ಬೇಕಾಗ್ತದೆ. ಕನಿಷ್ಠ ಒಂದು 10,000 ಜನರು ಕೂಡ ಇಲ್ಲಿ ಬರುವಂಥ ಎಲ್ಲ ಒಂದು ಟೂರಿಸ್ಟ್ ಬರುವಂಥ ಎಲ್ಲ ಒಂದು ನಿರೀಕ್ಷಣೆ ನಮ್ಮ ವರದಿ ಇದೆ. ಹೈಯೆಸ್ಟ್ ಫುಟ್ಫಾಲ್ಸು ಬರ್ತದೆ, ವೆಹಿಕಲ್ ಪಾರ್ಕಿಂಗು ಭಾಳ ಅವಶ್ಯಕತೆ ಇದೆ, ಹೋಟೆಲ್ಸು ಬರ್ತದೆ, ಬೇರೆ ಬೇರೆ ಎಲ್ಲ ಅವರು ಏನೇನು ಬೇಕು. ಯಾಕೆಂದರೆ ಇಲ್ಲಿಗೆ ಬಂದ ಮೇಲೆ ಅಟ್ಲೀಸ್ಟ್ ಒಂದು ದಿನ ಎರಡು ದಿನ ಫುಲ್ಲು ಇಲ್ಲಿ ಇದ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆನ ನಾವು ಫೆಸಿಲಿಟಿ ಮಾಡಬೇಕಾಗ್ತದೆ. ಇದೊಂದು ಒಳ್ಳೆಯ ಕಾರಿಡಾರ್ ಇದು. ಬೆಂಗಳೂರಿಗೆ 1.5 ಗಂಟೆಯಿಂದ ಇಲ್ಲಿಗೆ ಬರ್ಬೋದು, ಸೊ ಬಂದು ಹೋಗ್ಬೋದು. ಇಲ್ಲಿಗೆ ಬಂದು ಹೋದವರು ರಂಗನತಿಟ್ಟು, ಸೋಮನಾಥಪುರ, ಕೂರ್ಗು, ಊಟಿ, ಮೈಸೂರು ಇವೆಲ್ಲ ಕೂಡ, ಆಮೇಲೆ ಕಬಿನಿ, ಬೇರೆ ಬೇರೆ ಎಲ್ಲ ಕೂಡ ಮಾಡ್ತಾ ಇದ್ದಾರೆ.
ಸರ್, ಸದ್ಯಕ್ಕೆ ಈಗ ಅವಲಂಬಿತರಿಗೆ ಯಾವ ತರ ಸರ್? ಅಂದ್ರೆ ಯಾಕೆಂದ್ರೆ ಅವ್ರಿಗೊಂದು ಆತಂಕ, ಈ ತರ ದೊಡ್ಡ ದೊಡ್ಡ ಹೋಟ್ಲುಗಳು ಏನಾದ್ರು ಬಂದಾಗ ಅವಲಂಬಿತರಿಗೆ ಏನಾಗುತ್ತೆ?
ನೋಡ್ರಿ, ಅವೆಲ್ಲ ಯಾರು ಗಾಬರಿ ಮಾಡ್ಕೋಬೇಕಂತೇನಿಲ್ಲ. ಅವ್ರವ್ರ ವೃತ್ತಿ ಅವ್ರವ್ರು ಬೆಳೆಸ್ಕೊಂಡು ಹೋಗ್ಲಿ. ನಾನು ಯಾರೋ ಒಂದು 8 ಜನ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೋಸ್ಕರ ನಾವು ಲಾರ್ಜರ್ ಪ್ರಾಸ್ಪೆಕ್ಟ್ಸ್ ನೋಡ್ಬೇಕು. ನಾವು ಲಾರ್ಜರ್ ಪ್ರಾಸ್ಪೆಕ್ಟು ಟೀಕೆ ಮಾಡೋರು, ಟಿಪ್ಪಣಿ ಮಾಡೋರು, ಹೂನಾರ ಹಾಕೋರು, ಕಲ್ಲು ಹೊಡೆಯೋರು ಎಲ್ಲ ಇದ್ದೇ ಇರ್ತಾರೆ ರಾಜಕಾರಣದಲ್ಲಿ. ಅದಕ್ಕೆಲ್ಲ ನಾವು ಲಾರ್ಜರ್ ಇಂಟ್ರೆಸ್ಟ್. ಹಿಂದೆ ಗುಂಡ್ರಾಯರಿದ್ದಾಗ ಫೌಂಟನ್ ಮಾಡಿದ್ರು, ಈಗ ಲೇಟೆಸ್ಟ್ ಇದ್ದಾಗ ಸಂದರ್ಭದಲ್ಲಿ ಸ್ವಲ್ಪ ಅಪ್ಗ್ರೇಡೇಷನ್ ಮೊನ್ನೆ ಸ್ವಲ್ಪ ಆಯಿತು. ಈಗಿನ್ನ ಹೈ ಲೆವೆಲ್ಗೆ ಹೋಗ್ಬೋದು ನಾವು. ನಾವು ಅನೇಕ ವಿದೇಶಗಳೆಲ್ಲ ನಾವು ನೋಡಿದ್ದೀವಿ, ನಾವು ಯಾವ ರೀತಿ ಫೌಂಟೇನ್ ಇರ್ತದೆ, ಯಾವ ರೀತಿ ಮ್ಯೂಸಿಕಲ್ ಫೌಂಟೇನ್ ಇರ್ತದೆ, ನಾವೆಲ್ಲ ಬೇರೆಲ್ಲ ನೋಡಿದ್ದೀವಿ. ಅದಕ್ಕೆಲ್ಲ ನಾವು ಇನ್ನೂ ಈಗ ಲೇಟೆಸ್ಟ್ ಮಾಡರ್ನ್ ಟೆಕ್ನಾಲಜಿ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ. ಹಾಂ, ನೀನು ನಡೀತಿದ್ದಂಗೆ ನಿನಗೇನು ಬೇಕು ಅಂತ ಅದು ಹೇಳ್ತದೆ, ಏನೇನು ನೋಡಬೇಕು ಅಂತ ಹೇಳ್ತಾರೆ. ಆ ರೀತಿ ಎಲ್ಲ ವ್ಯವಸ್ಥೆ ಬಂದ್ಬಿಟ್ಟಿದೆ.
ಗ್ರಾಮಗಳನ್ನ ಒಕ್ಕಲೆಬ್ಬಿಸ್ತಾರೆ ಅನ್ನೋ ಒಂದು ಆರೋಪ ಇದೆ ಸರ್.
ಯಾರನ್ನೂ ಒಕ್ಲೆಬ್ಬಿಸೋಂಥ ಸಂದರ್ಭನೂ ಇಲ್ಲ, ಅವಶ್ಯಕತೆಯೂ ಇಲ್ಲ. ಬಟ್ ಟ್ರಾಫಿಕ್ ಸಂಬಂಧಪಟ್ಟಂಗೆ ಜನಕ್ಕೆ ಅನುಕೂಲ ಆಗೋಂಥದ್ದೇ ಏನು ವ್ಯವಸ್ಥೆ ಬೇಕು ಆ ವ್ಯವಸ್ಥೆ ಮಾಡ್ತೀವಿ. ನಮ್ಗೆ ಯಾರು ಈಗಿರೋಂಥ ಜಮೀನೇ ಸಾಕು. ಕೆಲವು ಕಡೆ ಅನಿವಾರ್ಯದಿಂದ ಮಧ್ಯೆ ಯಾವ್ದಾದ್ರು ಜಮೀನುಗಳು ತಗಲಾಕೊಂಡಿತ್ತು ಅಂದರೆ ಕೆಲವು ಸೆಕ್ಯೂರಿಟಿ ಮೆಜರ್ಸ್ ದೃಷ್ಟಿಯಿಂದ ಅವ್ರು ಏನು ನನಗೆ ಟೆಕ್ನಿಕಲ್ ಟೀಮ್ ಏನು ನನಗೆ ರಿಪೋರ್ಟ್ ಕೊಡ್ತದೆ ಅದರ ಮೇಲೆ ನಾವು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಯೋಜನಾ ವೆಚ್ಚ ಎಷ್ಟಿದೆ ಸರ್?
ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅವನು ಯಾವ ಎಷ್ಟು ಬಂಡವಾಳ ಹಾಕ್ತಾನಂತ ಯಾರು ಗೊತ್ತು? ಈಗ ನಾನು ಬರ್ಬೇಕಾದ್ರೆ ಇನೋವಾ ಕಾರಲ್ಲಿ ಬಂದಿದ್ದೀನಿ, ಉದಯ ಬರ್ಬೇಕಾದ್ರೆ ಬೆನ್ಸ್ ಕಾರಲ್ಲಿ ಬರ್ತಾನೆ. ನಮ್ಮ ಇವ್ರು ಬರ್ಬೇಕಾದ್ರೆ ಯಾವ್ದೋ ಅಡಗ್ಲು ಗಾಡೀಲಿ ಅವರು ಬರ್ತಾರೆ, ನಮ್ಮ ರೈತ ಸಂಘದವರು. ಸೊ ಟ್ರಾನ್ಸ್ಪೋರ್ಟೇಷನ್ ಬರೋರು ಅಷ್ಟೇ, ಕೆಲವರು ಗಾಡೀಲಿ ಬರ್ತಾರೆ, ಕೆಲವರು ಕುದುರೆ ಮೇಲೆ ಬರ್ತಾರೆ.
ಸರ್, ಇವೆಲ್ಲ ಸಂರಕ್ಷಣೆ ಆಗಿರ್ಬೇಕು ಅಂದ್ರೆ ಗಣಿಗಾರಿಕೆ ನಿಲ್ಬೇಕು, ಇವೆಲ್ಲ ನಡಿಬೇಕು ಅಂದ್ರೆ ಗಣಿಗಾರಿಕೆ ನಿಲ್ಬೇಕು ಅಂತ ತಮ್ಮ ಅಭಿಪ್ರಾಯ.
ನೋಡ್ರಿ, ಡ್ಯಾಮ್ ಸೇಫ್ಟಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೇಕು ಅದನ್ನ ನಾವು ಚೀಫ್ ಮಿನಿಸ್ಟ್ರು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಅವ್ರು ಹೇಳಿದ್ದಾರೆ. ಸೊ ಅದು ಏನು ಬೇಕು ನಮಗೆ ಲೀಗಲ್ ಆಗಿ ಏನು ಆಸ್ಪೆಕ್ಟ್ಸ್ ಇದೆ ಅದನ್ನು ನಾವು ಮಾಡ್ತೀವಿ. ನಮ್ಗೆ ಯಾವ ಗಣಿ ಬಗ್ಗೆನೂ ನಮಗೆ ಬೇಕಾದಷ್ಟು ಕಲ್ಲು ಎಲ್ಲಿ ಬೇಕಾದ್ರೂ ಸಿಗ್ತದೆ, ನಮಗೆ ಡ್ಯಾಮ್ ಸಿಕ್ಕುದಿಲ್ಲ.